ನಮಸ್ಕಾರ ವೀಕ್ಷಕರೇ, ನಾವು ಇವತ್ತು ಕೆ ವಿ ಕ್ರಾಸಿಗೆ ಬಂದಿದ್ದೀವಿ. ಹಲಸಿನ ಮೇಳ ಅಂದ್ರೆ ಆ, ವಿಶೇಷವಾಗಿ ಹಲಸಿನಲ್ಲಿ ಏನೇನ್ ಮಾಡ್ತಾರೆ, ವಿಶೇಷ ಖಾದ್ಯಗಳು ಅನ್ನೋದ್ರ ಬಗ್ಗೆ ನಾವು ನಿಮಗೆ ತಿಳ್ಸಕ್ ಬಂದಿದ್ದೀವಿ. ಹಲಸಿನ ಮೇಳದಲ್ಲಿ ಇಲ್ಲಿ ಆ ಬಜ್ಜಿ, ಒಬ್ಬಟ್ಟು ಎಲ್ಲ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಹಲಸಿನ ಹಣ್ಣನ್ನ ತರಕಾರಿ ಮಾಂಸ ಅಂತಲೂ ಕ- ಸಹ ಕರೀತಾರೆ. ಆ ತರಕಾರಿ ಮಾಂಸದಲ್ಲಿ ಒಬ್ಬಟ್ಟು, ಬಜ್ಜಿ, ಬಿರಿಯಾನಿ ಕೆಲವನ್ನು ಮಾಡಿದ್ದಾರೆ ಇಲ್ಲಿ. ಅದನ್ನ ನಾನು ನಿಮಗೆ ತೋರ್ಸಕ್ ಹೋಗ್ತಾ ಇದ್ದೀನಿ. ಹೇಗಿದೆ ಅಂತ ನಿಮ್ಗೆ ಹೇಳ್ತೀನಿ, ಬನ್ನಿ ವೀಕ್ಷಕರೇ.
ಯಾರಿಗಿಷ್ಟ ಇಲ್ಲ ಹೇಳಿ ಹಲಸಿನ ಹಣ್ಣು ಅಂದರೆ? ನಾಲಿಗೆಗೆ ರುಚಿ ನೀಡುವಂಥ ಹಲಸಿನ ಹಣ್ಣು ಅಂದರೆ ಚಪ್ಪರಿಸಿಕೊಂಡು ತಿನ್ನೋರೇ ಹೆಚ್ಚು. ಇಂತಹ ಹಲಸಿನ ಹಣ್ಣಿಂದ ಏನೆಲ್ಲ ಖಾದ್ಯಗಳು ತಯಾರಾಗಿವೆ. ಈ ಹಲಸಿನ ಮೇಳದಲ್ಲಿ ಹಲಸಿನ ಬಜ್ಜಿ, ಹಲಸಿನ ಇಡ್ಲಿ, ಹಲಸಿನ ಬೋಂಡ, ಹಲಸಿನ ಒಬ್ಬಟ್ಟು, ಅಬ್ಬಬ್ಬ ನೋಡ್ತಾ ಇದ್ದರೆ ಹಲಸಿನ ಹಣ್ಣಿಂದ ಇಷ್ಟೆಲ್ಲ ಖಾದ್ಯ ತಯಾರಾಗ್ತಾವ ಅಂತ ಗೊತ್ತೇ ಇರಲಿಲ್ಲ. ಕೆಲವೊಬ್ಬರು ಹೇಳ್ತಾರೆ ಹಲಸಿನ ಹಣ್ಣಿಂದ ಎಪ್ಪತ್ತೆರಡು ಬಗೆ ಬಗೆಯ ಆಹಾರ ತಿನಿಸುಗಳನ್ನು ಮಾಡ್ಬೋದು ಅಂತ. ಹಲಸಿನ ಹಣ್ಣಿಂದ ಮಾಡಿದಂಥ ಒಬ್ಬಟ್ಟು, ಬಜ್ಜಿ ಅಲ್ಲದೆ ಹಲಸಿನ ಬೀಜದಿಂದ ಮಾಡಿದಂಥ ಪಾನಕ ಕುಡಿದೆ ಎಷ್ಟು ರುಚಿ ಇತ್ತು ಅಂದರೆ ಅದನ್ನು ನೀವು ಸೇವಿಸಿದಾಗಲೇ ಅದರ ರುಚಿ ಕಾಣಲು ಸಾಧ್ಯ.
ವ್ಯವಸಾಯಗಾರರಿಗೆ, ವ್ಯಾಪಾರದಾರರಿಗೆ ಮತ್ತು ಇದ್ರ
ಹಳಸಿನ ಒಬ್ಬಟ್ಟು ಮಾಡ್ತಾ ಇದೀವಿ ಸರ್ ನಾವ್ ಇವಾಗ.
ಅದು ಹೇಗ್ ಮಾಡ್ತೀರಾ ಅನ್ನೋದು?
ಬಗ್ಗೆ ಏನಾದ್ರು
ಇದನ್ನ ಫಸ್ಟ್ ಹಲಸಿನ ಎಲ್ಲ ರುಬ್ಕೊಳ್ಳೋದು, ಹಲಸಿನ ಹಣ್ಣ ರುಬ್ಕೊಂಡಾದ್ಮೇಲೆ ಕಾಯಿ ರುಬ್ಕೊಳ್ಳೋದು, ಬೆಲ್ದಾಳ್ ಇಟ್ಕೊಳ್ಳೋದು.
ಇದ್ರ ಬಗ್ಗೆ ಏನಾದ್ರು ಹೊಸದಾಗಿ ಏನಾದ್ರು ಎಕ್ಸಾಂಪಲ್ ಸಿತ್ತು ಹಲಸು. ಸಿತ್ತು ಹಲಸು ಸುಮಾರು ಈಗ ಒಂದು ಹದಿನೈದು
ಬೆಲ್ದಾಳ್ ಚೆನ್ನಾಗ್ ಬಂದ್ಮೇಲೆ
ಒಬ್ಬಟ್ಟು ಯಾವ ತರ ಮಾಡ್ತಾರೋ ಅದೇ ತರ ಮಾಡ್ತೀರಾ?
ಇಪ್ಪತ್ತು ವರ್ಷದಲ್ಲಿ ಅದು ಏನು ಯಾರ ಗಮನಕ್ಕೂ ಬಂದಿರಲಿಲ್ಲ.
ಹಾ, ಅದೇ ತರ, ಸೇಮ್ ಅದೇ ತರ. ಅದ್ರಲ್ಲಿ ಇದು ಡಿಫ್ರೆಂಟ್ ಏನು ಅಂತಂದ್ರೆ ಹ್ಮ್ ಆ, ಇವಾಗ ಇದನ್ ಗೋಡಂಬಿನೂ ಗಸಗಸೆನೂ ಜಾಸ್ತಿ ಆಡ್ ಮಾಡ್ತೀವಿ ಇದಕ್ಕೆ.
ಈಗ ಅದೇ ಒಂದು ಟ್ರೆಂಡ್ ಆಗಿದೆ, ಅದಕ್ಕೆ ಪೇಟೆಂಟ್ ಸಿಕ್ಕಿದೆ. ಅದು ತುಂಬಾ ಚೆನ್ನಾಗಿ ಆ, ಜನ ನಿಂತ್ಕೊಂಡು ತಗೊಂಡೋಗಿ ಅದನ್ನ ಬೆಳೆಸ್ತಾ ಇದ್ದಾರೆ. ಸೊ ಅವರಿಗೆ ನಾವು ಈ ಹಲಸಿನ ಪರವಾಗಿ ಒಂದು ತುಂಬ ಧನ್ಯವಾದಗಳನ್ನ ಅರ್ಪಿಸ್ತೀವಿ.
ಅದನ್ನ ಬೆಲ್ಲದ ಪಾಕ ಬಂದ್ಮೇಲೆ ಕಾಯಿ ರಸ, ಕಾಯಿ ರುಬ್ಬಿಟ್ಟು, ಆ, ಕಾಯಿ ಗಸಗಸೆ ಗೋಡಂಬಿ ಎಲ್ಲ ರುಬ್ಬಿ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸಿದ್ಕೆ ಇದನ್ನ ಹಾಕ್ತಿವಿ ಸರ್.
ಏಕೆಂದ್ರೆ ಹಲಸಿನ ಮರಗಳನ್ನ ಸಾಕಷ್ಟು ಆ, ಸದ್ಗುರು ಅನೇಕ ಸಾಗರಗಳು ಹಾಗೂ ಸಸಿಗಳನ್ನ ವಿತರಣೆ ಮಾಡಿ ಸಾಕಷ್ಟು ಹಲಸಿನ ಮರಗಳನ್ನು ಬೆಳೀಲಿಕ್ಕೆ ಕಾರಣಕರ್ತರಾಗಿರ್ತಾರೆ.
ಆ ಹಲಸಿನ ಹಣ್ಣು ರುಬ್ಬಿ ಹಾಕಿ ಅದು ಚೆನ್ನಾಗಿ ಮೈಸೂರು ಪಾಕ್ ಆ, ಇದು ಇದು ಮಾಡಿತಾರೆ, ಅದರ ಮಸ್ತು ಗಟ್ಟಿ ಆಗೋವರೆಗೂ ಕುದಿಸಿ ಆಮೇಲೆ ಒಂದ್ ನಾಲ್ಕು ಚಿರೋಟಿ ರವೆ ಹಾಕ್ತೀವಿ.
ಅನೇಕ ಉತ್ಪನ್ನಗಳನ್ನ ಅವರು ಮೊದಲು ಮಾಡ್ಬೇಕಾದ್ರೆ ಎಷ್ಟು ಕಷ್ಟಪಟ್ಟು ಮಾಡಿದ್ದಾರೆ ಅಂತ ಅವರು ಅವ್ರು ಮಾಡಿದ್ರೆ
ಬಹಳ ಟೇಸ್ಟ್ ಆಗಿದೆ ಸರ್, ತುಂಬಾ ಚೆನ್ನಾಗಿದೆ ಟೇಸ್ಟ್. ಹಾ, ಬಹಳ ಟೇಸ್ಟ್.
ಯಾವ ತರ ಇದೆ ಟೇಸ್ಟ್ ಇದು?
ಮಾತ್ರ ಗೊತ್ತು.
ಇದು
ನೀವು ತಿಂದಿರೋ
ತುಂಬಾ ವ್ಯವಸ್ಥಿತವಾಗಿ ಮತ್ತು ಪ್ಲಾನ್ ಆಗಿ ಆ, ಹಾಗೆ ಅದನ್ನ ತುಂಬಾ ಆ, ರುಚಿಕಟ್ಟಾಗಿ ಮಾಡಿ ಅದನ್ನ ಜನಮನವನ್ನ ಗೆದ್ದಿದ್ದಾರೆ.
ಇಲ್ಲ, ನಾನು ಈ ತರದ ಹೋಳಿಗೆ ತಿಂದಿಲ್ಲ, ಇದೇ ಫಸ್ಟ್. ಬಹಳ ಚೆನ್ನಾಗಿದೆ, ಬಹಳ ಸ್ಮೆಲ್ ಒಂಥರ ಒಳ್ಳೆ ಪರಿಮಳ ಬೀರ್ತಾ ಇದೆ, ಬಹಳ ಚೆನ್ನಾಗಿದೆ. ಈ ತರ ಅಂದ್ರೆ ಬಹಳ ವಿಶೇಷವಾಗಿದೆ ಸರ್ ಇದು. ಹಾ, ನಾವು ಬೇರೆ ಬೇರೆ ನೋಡಿದ್ವಿ, ದೋಸೆ, ಕಡುಬು, ಅದು ಇದು.
ಹಾಗೂ ಈ- ಅದರಲ್ಲಿ ಅವರು ಸಂತೋಷ ಕಂಡಿದ್ದಾರೆ, ಆದಾಯವನ್ನು ಕಂಡಿದ್ದಾರೆ, ಅದ್ರ ಬಗ್ಗೆ ತೃಪ್ತಿ
ಇದು ಹೋಳಿಗೆ ವಸ್ತು ಸರ್, ಬಹಳ ಚೆನ್ನಾಗಿದೆ.
ಹಲಸಿನಲ್ಲಿ ಪ್ರೋಟೀನ್ ಅಂಶ ಜಾಸ್ತಿ ಇರುತ್ತೆ, ನಾರಿನ ಅಂಶ.
ಕಂಡಿದ್ದಾರೆ. ಅದೇ ರೀತಿ ಇನ್ನ ಮಹಿಳಾ ಸದಸ್ಯರುಗಳು ಆ, ಒಬ್ಬರು ಕರಪೇಡವರು ಒಬ್ಬಟ್ಟು ಮಾಡೋದು.
ಅದೆಲ್ಲದಕ್ಕಿಂತ ಬೇರೆ ತರ ಇದೆ ಸರ್ ಅದು. ಬೇಳೆ ಒಬ್ಬಿಟ್ಟು ಅದೆಲ್ಲ ತಿಂತೀವಲ್ಲ, ಅದಕ್ಕಿಂತ ಸ್ಪೆಷಲ್ ಆಗಿದೆ.
ಈ ಹಲಸಿನ ಮೇಳದಲ್ಲಿ ಏನೇನಿತ್ತು ಅಂದರೆ ದೋಸೆ, ಇಡ್ಲಿ, ವಡೆ, ಬೋಂಡ, ಹಪ್ಪಳ, ಚಿಪ್ಸ್, ಸೂಪ್, ಪಾಯಸ, ಬಿರಿಯಾನಿ ಸಹ ಇತ್ತು. ಜೊತೆಗೆ ಹಲಸಿನ ಗಿಡಗಳ ಮಾರಾಟನೂ ನಡೆಯುತ್ತಿತ್ತು. ಈ ಹಲಸು ತಿಂದರೆ ರೋಗ ನಿರೋಧಕ ಹಾಗೂ ಕ್ಯಾನ್ಸರ್ ತಡೆಗಟ್ಟುವಂಥ ಶಕ್ತಿ ಇದೆ ಎಂದು ಅಮೇರಿಕ ಮತ್ತು ಭಾರತೀಯ ಸಂಶೋಧನೆಗಳು ಹೇಳ್ತೀವಿ ಅಂತ ಹೇಳ್ತಾರೆ.
ಅಕ್ಕ, ಹಲಸಿನ ಕಾಯಿಯಿಂದ ಬುಜ್ಜಿ ಮಾಡಿರೋದು ಏನೇನ್ ಮಾಡ್ತೀರಾ ನೀವು ಇದ್ರಲ್ಲಿ? ಏನೇ ನೀವು ಇದ್ರಲ್ಲಿ
ಇಡ್ಲಿ ಮಾಡ್ಬೋದು, ದೋಸೆ ಮಾಡ್ಬೋದು, ಬೋಂಡ ಮಾಡ್ಬೋದು, ಚಿಪ್ಸ್ ಮಾಡ್ಬೋದು, ಒಬ್ಬಟ್ಟು ಮಾಡ್ಬೋದು, ಜಾಮ್ ಮಾಡ್ಬೋದು.
ಹೇಗೆ ಹೇಗೆ ಮಾಡ್ತೀರಾ? ಎಷ್ಟು ದಿವಸದಿಂದ ಮಾಡ್ತೀರಾ?
ಹೇಗೆ ಅಂದ್ರೆ ಅಂದ್ರೆ ತುಂಬಾ ವರ್ಷದಿಂದನೂ ಮಾಡ್ತಾ ಇದ್ದೀವಿ.
ಎಷ್ಟು ವರ್ಷದಿಂದ?
ಆ, ಒಂದು ಆರೇಳು ವರ್ಷದಿಂದನೂ ಮಾಡ್ತಾ ಇದ್ದೀವಿ.
ಜನಗಳ ಪ್ರತಿಕ್ರಿಯೆ ಹೇಗಿದೆ?
ಚೆನ್ನಾಗಿದೆ. ಅಂದ್ರೆ ನಾವು ಜನಗಳ ಮಧ್ಯೆ ಮಾಡಿರೋದು ಇದೇ ಮೊದಲನೇ ಪ್ರೋಗ್ರಾಮ್.
ಇದೇ ಒಂದು
ಮುಂಚೆ ಎಲ್ಲಿ ಮಾಡಿದ್ರೆ?
ಮುಂಚೆ ಮನೆಗಳಲ್ಲಿ ಮಾಡ್ಕೊಂತಿದ್ವಿ.
ಮನೆಗಳಲ್ಲಿ ಮಾಡ್ತೀವಿ. ಯಾವ ಊರು ನಿಮ್ಮದು?
ಇಲ್ಲೇ ಬಿಳಿಗೆರೆ.
ಬಿಳಿಗೆರೆ. ಅಕ್ಕ, ನಿಮ್ದು?
ನಮ್ದು ಮಲಗೊಂಡನಹಳ್ಳಿ ಅಂತ, ಇಲ್ಲ ಕೆ ಬಿ ಕ್ರಾಸ್ ಆರು ಕಿಲೋಮೀಟರ್ ಆಗುತ್ತೆ. ನಾವು ಹಪ್ಳ ಮಾಡ್ತೀವಿ, ಹಳಸಿಂದ ಹಪ್ಳ ಮಾಡ್ತೀವಿ, ಜಾಮು, ಚಿಪ್ಸು ಈ ಥರದ್ದೆಲ್ಲ ಮಾಡ್ತೀವಿ. ಆಮೇಲೆ ಹಲಸಿನ ಬೀಜ ಸೂಪ್ ಮಾಡ್ತೀವಿ.
ಹೇಗೆ ಟೇಸ್ಟ್ ಟೇಸ್ಟ್ ಯಾವ ತರ ಇರುತ್ತೆ ಜನಗಳಿಗೆ?
ಟೇಸ್ಟ್ ಎಲ್ಲರೂ ಚೆನ್ನಾಗೈತೆ ಅಂತ ಅಂದ್ಕೊಂಡಿದ್ದಾರೆ.
ಅಣ್ಣ, ಹೇಗಿದೆ ಟೇಸ್ಟು?
ಅಂದ್ರೆ ಹ್ಮ್
ಹಾ, ಯಾವ ಊರು ನಿಮ್ದು? ತರೀಕೆರೆ. ಬಜ್ಜಿ ತಿಂತಿದ್ರಲ್ಲಿ ಯಾವ ತರ ಅನಿಸ್ತಾ ಇದೆ? ಹಾ,
ಅಂದ್ರೆ ಫಸ್ಟ್ ಜನಗಳಿಗೆ ಗೊತ್ತಿರ್ಲಿಲ್ಲ ಅಲ್ವಾ ಈ ತರ ಎಲ್ಲ ಮಾಡ್ಬಹುದು ಅಂತ. ಈಗ ಈ ತರ ಮೇಳ ಮಾಡ್ಕೊಂಡು ನಾವು ಜನಗಳಿಗೆಲ್ಲ ಪರಿಚಯಿಸಿ ಮಾಡಿಸ್ತಾ ಇದೀವಿ.
ಪರಿಚಯ.
ಹಲಸಿನ ಹಣ್ಣು ಇದು ಆರೋಗ್ಯಕ್ಕೆ ತುಂಬಾ ಉದ್- ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತ ಹೇಳಿ.
ನಾನ್ ತಿಂದೆ ನಾನ್ ತಿಂದೆ ಬಜ್ಜಿ ತಿಂದೆ ಈಗ.
ಮತ್ತೆ ಕ್ಯಾನ್ಸರ್ ತಡೆಯೋ ಶಕ್ತಿ ಐತೆ ಅಂತ ಹಲಸಿನ ಹಣ್ಣಲ್ಲಿ.
ಏನೇನು ಅನುಕೂಲ ಇದೆ ಇದರಲ್ಲಿ?
ಅದೇ ಕ್ಯಾನ್ಸರ್ ತಡೆಯುವಂತ ಒಂದು ಶಕ್ತಿ ಐತೆ ಇದ್ರಲ್ಲಿ ಅಂತ. ಮತ್ತೆ ಡಯಾಬಿಟಿಸ್ ಇರುವವರು ಕೂಡ ತಿನ್ಬಹುದು, ಅದರಿಂದ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ, ಎಂತದಿಲ್ಲ, ಏನಿಲ್ಲ, ತಿನ್ಬೋದು, ಒಳ್ಳೆ ಆರೋಗ್ಯ.
ಆ, ಹಲಸಿನ ಒಂದು ಹೊಸ ಯುಗ ಆರಂಭ ಆಗಿದೆ. ಹಲಸಿನ ಬಗೆಗಿನ ಆಲೋಚನೆ ಬೇರೆ ಆಗಿದೆ ಈಗ. ಇದುವರೆಗೆ ಇದ್ದ ಆಲೋಚನಾ ಕ್ರಮಕ್ಕಿಂತ ಭಿನ್ನವಾದ ನೆಲೆಯಲ್ಲಿ ಈ ಹಲಸನ್ನು ನೋಡ್ಲಾಗ್ತಾ ಇದೆ. ಹಲಸಿನ ಮೇಳಗಳು ಎಲ್ಲಿಂದ್ರಲ್ಲೇ, ಎಲ್ಲಿ ಹಲಸು ಬೆಳೆಯಲ್ವೋ ಅಲ್ಲಿ ಕೂಡ ಹಲಸಿನ ಮೇಳಗಳು ಆಗ್ತಾ ಇದಾವೆ. ಅದಕ್ಕೆ ಕಾರಣ ಆ, ಈ ಹಲಸಿನಲ್ಲಿರುವ ಬಹಳ ದೊಡ್ಡ ರೋಗ ನಿರೋಧಕ ಶಕ್ತಿ ಮತ್ತು ಕ್ಯಾನ್ಸರ್ ವಿರುದ್ಧದ ಹೋರಾಟ ಮಾಡುವಂತ ಶಕ್ತಿ ಇದೆ ಅಂತೇಳಿ ಅಮೆರಿಕನ್ ಮತ್ತು ಭಾರತದ ಸಂಶೋಧನೆಗಳು ಹೇಳ್ತಾ ಇದ್ದಾವೆ. ಡೌನ್ ಟು ಅರ್ತ್ ಅಂತ ಹೇಳಿ ಒಂದು ಪತ್ರಿಕೆ ಬರುತ್ತೆ, ಅದು ಸಂಶೋಧನಾ ಲೇಖನಗಳನ್ನ ಪ್ರಕಟ ಮಾಡುವಂತ ಒಂದು ಪತ್ರಿಕೆ. ಅದು jackfruit, jack of all fruits ಅಂತ ಹೇಳಿ ಒಂದು ವಿಶೇಷ ಸಂಚಿಕೆಯನ್ನ ತಂತು, ಅದರಲ್ಲಿ ಈ ಮಾಹಿತಿ ಇದೆ. ಅದರಿಂದ ನಾವು ಬೆಳೆಯುವ ಹಣ್ಣುಗಳನ್ನ ನಮ್ಮ ನಾವು ಮುಖ್ಯವಾಗಿ ಈ ಮೇಳ ಮಾಡ್ತಾ ಇರುವಂತ ಉದ್ದೇಶ ಮಾಡಿದ್ರ ಉದ್ದೇಶ ಏನು ಅಂತಂದ್ರೆ, ನಮ್ಮ ಪ್ರದೇಶದಲ್ಲಿ ಹಲಸು ಜನಪ್ರಿಯ ಆಗ್ಬೇಕು, ಹಲಸನ್ನ ತಿನ್ನುವ ಸಂಸ್ಕೃತಿ ಬೆಳಿಬೇಕು. ಹಲಸಿನ ಕಾಯಿ ಮೇಳ ಅಂತ ಹೇಳಿ ಮಾಡ್ತಾ ಇದ್ದೀವಿ. ಕಾರಣ ಏನು ಅಂದ್ರೆ, ಹಲಸಿನ ಹಣ್ಣನ್ನು ತಿನ್ನೋ ಕಲ್ಚರ್ ಇದೆ. ಹಲಸಿನ ಕಾಯಿಯನ್ನ ಉತ್ತರ ಕನ್ನಡ ಮತ್ತು ದಕ್ಷಿಣ ಕನ್ನಡದಲ್ಲಿ ಬಳಸುವ ರೀತಿಯಲ್ಲಿ ನಾವು ಬಳಸ್ತಾ ಇಲ್ಲ. ಅವು ಹಣ್ಣಾಗಿ ಉದುರ್ತಾ ಇದ್ರು ಕೂಡ ನಾವು ಅದನ್ನ ತಿನ್ನುವ ಬಗೆಗಳನ್ನ, ಅದರಲ್ಲಿ ಮಾಡುವ ಪರಿಕರಗಳನ್ನ ಕಂಡುಕೊಂಡಿರ್ಲಿಲ್ಲ ಇದುವರೆಗೆ.
ಈ ಮೇಳಗಳ ಮೂಲಕ ನಾವು ಈಗ ಹದಿನಾಲ್ಕು ಹದಿಮೂರು ವರ್ಷಗಳ ಹಿಂದೆನೆ ಬಿಳಿಗೆರೆ ಪಾಳ್ಯದಲ್ಲಿ ಮೇಳವನ್ನ ಮಾಡಿದ್ರಿಂದ ಆರಂಭ ಆಗಿ ಇತ್ತೀಚಿನ ಒಂದು ಒಂದು ಒಂದೂವರೆ ದಶಕದ ಅವಧಿ ಒಳಗಡೆನಲ್ಲಿ ಹಲಸಿನ ಪ್ರಿಯತೆ ಜಾಸ್ತಿ ಆಗಿದೆ. ಅದಕ್ಕೆ ಕಾರಣ ಹಲಸಿನಲ್ಲಿ ಮಾಡುವ ಪರಿಕರಗಳ ರುಚಿ ಬಹಳ ಸಂತೋಷ ಆಗುವಂತ ರುಚಿ ನಮ್ಗೆ ಸಿಗುತ್ತೆ. ಹಲಸಿನ ದೋಸೆ, ಹಲಸಿನ ಇಡ್ಲಿ, ಹಲಸಿನಿಂದ ಮಾಡುವಂತ ಹಪ್ಪಳ, ಹಲಸಿನ ಬೋಂಡ ಇವೆಲ್ಲವೂ ಜನಪ್ರಿಯ ಆಗ್ತಾ ಇದೆ. ಇದಕ್ಕೆ ಕಾರಣ ಈ ಒಂದು ಚಳುವಳಿಯನ್ನ ಕರ್ನಾಟಕದಾದ್ಯಂತ, ದೇಶದಾದ್ಯಂತ ಈ ಹಲಸಿನ ಚಳುವಳಿಯನ್ನ ಜನಪ್ರಿಯ ಮಾಡಿದವರು ಶ್ರೀ ಪಡ್ರೆ. ಶ್ರೀ ಪಡ್ರೆ ಅವರು ಅಡಿಕೆ ಪತ್ರಿಕೆಯ ಮೂಲಕ ಹದಿನೈದು ಸಂಚಿಕೆಗಳಲ್ಲಿ ಸ್ಪೆಷಲ್ ಇಶ್ಯೂಸ್ ನ ಹಲಸಿನ ಬಗ್ಗೆ ತಂದು ಹೇಳಿ ಹೇಳಿ ಹೇಳಿ, ಯಾಕೆಂದ್ರೆ ಒಳ್ಳೇದು ಹಬ್ಬಲ್ಲ, ಒಳ್ಳೇದನ್ನ ಹಬ್ಸೋದು ತುಂಬಾ ಕಷ್ಟ. ಆಮೇಲೆ ಫುಡ್ ಕಲ್ಚರ್ ನ ಡೆವಲಪ್ ಮಾಡೋದಿದೆಯಲ್ಲ ಬಹಳ ಕಷ್ಟ. ನಮ್ಮ ಅಜ್ಜದಿರು ಅಜ್ಜದಿರ ಫುಡ್ ಕಲ್ಚರು ಹಾಳಾಗೋಗಿದೆ ನಮ್ಮ ನಮ್ಮ ಜನರೇಷನ್ ನಲ್ಲಿ. ಅದಕ್ಕೆ ಕಾರಣ ಅನೇಕ ಬಗೆಯ ಸೊಪ್ಪುಗಳು, ಗೆಡ್ಡೆ ಗೆಣಸುಗಳನ್ನ ತಿಂತಾ ಇದ್ದಂತ ಕಾಲ ಹೋಗಿ ಏಕರೂಪಿಯಾಗಿರುವ ಮತ್ತು ರಾಸಾಯನಿಕಗಳಿಂದ ತುಂಬಿ ತುಳುಕಾಡ್ತಾ ಇರುವ ತರಕಾರಿಗಳಿಗೆ ನಾವು ಬಿದ್ದೋಗ್ಬಿಟ್ಟಿದ್ವಿ. ನಾವು ಅದಕ್ಕೆ ಒಂದು ಚಳುವಳಿಯನ್ನ ಎನ್ ಎಸ್ ಎಸ್ ನಲ್ಲಿ ನಾವು ಕಾಲೇಜಿನ ಅಧ್ಯಾಪಕ ಆಗಿದ್ದಾಗ ಹೇಳಿ ನಾವು ಒಂದು ಚಳುವಳಿ ಮಾಡಿದ್ವಿ. ಸಂತೆಗೆ ಹೋಗುವ ಬ್ಯಾಗ್ಗಳನ್ನ ಸುಟ್ಟಾಕುವಂತ ಕಾರ್ಯಕ್ರಮ. ಅಂದ್ರೆ ಅದರ ಅರ್ಥ ನಮ್ಮಲ್ಲಿ ಸುತ್ತ ನುಗ್ಗೆ ಸೊಪ್ಪು, ನುಗ್ಗೆಕಾಯಿ, ನುಗ್ಗೆ ಹೂವ ಇವುಗಳೆಲ್ಲವುಗಳನ್ನು ಬಳಸಕ ಸಾಧ್ಯ ಇದೆ. ಬಾಳೆಕಾಯಿಯನ್ನ ತರಕಾರಿಯಾಗಿ ಬಳಸಕ್ ಸಾಧ್ಯ ಇದೆ. ನಾವು ಬೆಳೆಯುವಂತ ಅನೇಕ ಆ ಗಿಡಗಳಲ್ಲಿ ಸಿಗುವಂತ, ಅದರಲ್ಲಿ ಮುಖ್ಯವಾಗಿ ಹಲಸಿನ ಮರ ಕೂಡ ಒಂದು ತರಕಾರಿ ಮರ ಅಂತ ಹೇಳಿ ನಾವು ಕೂಗ್ತಾ ಇದ್ದೀವಿ.
ಈ ಹಲಸಿನ ಮೇಳ ನೋಡೋಕ್ಕೆ ಅಲ್ಲಿನ ಸುತ್ತಮುತ್ತಲಿನ ಜನರೆಲ್ಲ ಆಗಮಿಸ್ತಾ ಇದ್ರು. ವಿಶೇಷ ಖಾದ್ಯ ಮಾಡಿರೋದನ್ನ ತಿನ್ನೋದ್ರ ಜೊತೆಗೆ ಮನೆಗೂ ಸಹ ಕೊಂಡೊಯ್ತಾ ಇದ್ರು. ಮನೆಗಳಲ್ಲಿ ಇಂಥ ವಿಶೇಷ ಖಾದ್ಯಗಳು ಮಾಡೋದೇ ಅಪರೂಪ ಅಲ್ವಾ? ಅದ್ ಅದಕ್ಕಾಗಿ ಅಲ್ಲಿನ ಸುತ್ತಮುತ್ತಲಿನ ಜನರೆಲ್ಲ ಖಾದ್ಯಗಳನ್ನ ನೋಡೋಕ್ಕೆ ಜೊತೆಗೆ ಕೊಂಡ್ಕೊಂಡು ಸಹ ಮನೆಗೆ ಹೋಗ್ತಾ ಇದ್ರು.
ದೇವಿ ಬಿಳಿಗೆರೆ ಅಂತ. ನಾವು ಇಲ್ಲಿ ಕೆ ಬಿ ಕ್ರಾಸ್ ಅಲ್ಲಿ ಹಲಸಿನಕಾಯಿ ಮೇಳ ಅಂತ ಹೇಳಿ ಮಾಡ್ತಾ ಇದೀವಿ. ಯಾಕಂದ್ರೆ ಹಲಸು ಹಲಸನ್ನ ನಮ್ಮ ಗ್ರಾ- ಗ್ರಾಮೀಣ ಭಾಗದಲ್ಲಿ ಸ್ವಲ್ಪ ಅವಜ್ಞೆ ಆ, ಮಾಡ್ತಾ ಇರೋದ್ರಿಂದ ನಾವು ಅದನ್ನ ಉತ್ತೇಜನ ಮಾಡಿ ಹಲಸನ್ನ ತಿನ್ನೋದು, ಹಲಸನ್ನ ಸಣ್ಣ ಕಾಯಿಂದ, ಎಳೆ ಕಾಯಿಂದ ಹಿಡಿದು ಹಣ್ಣಾಗ ತನಕ ಉಪಯೋಗಿಸೋದು ಹೆಂಗೆ, ವೇಸ್ಟ್ ಆಗ್ದಂಗೆ ಬಳಸೋದು ಹೆಂಗೆ ಅಂತ ಹೇಳಿ ಜಾಗೃತಿಯನ್ನು ಮೂಡಿಸ್ಬೇಕು ಅಂತ ದೃಷ್ಟಿಯಿಂದ ಆ, ಇಲ್ಲಿ ಮೇಳವನ್ನ ಮಾ- ಮಾಡಿದ್ದೀವಿ. ತುಂಬಾ ಚೆನ್ನಾಗಿ ಮೇಳ ಆಯ್ತು. ಅದರಲ್ಲಿ ಹಲಸಿನ ಹಣ್ಣಿನ ಹೋಳಿಗೆ ಮಾಡಿದ್ವಿ ನಮ್ಮ ಮೇಳದಲ್ಲಿ. ಆಮೇಲೆ ದೋಸೆ ಮಾಡಿದ್ವು, ಹಲಸಿನ ಕಾಯಿ ದೋಸೆ, ಹಲಸಿನ ಕಾಯಿ ಮಾಡಿ ಅದ್ರಲ್ಲಿ ಮಾಡಿದ ಇಡ್ಲಿ ಮಾಡಿದ್ವು. ಆಮೇಲೆ ಬಿರಿಯಾನಿ ಮಾಡಿದ್ವು ಹಲಸಿನ ಕಾಯಿದು. ಆಮೇಲೆ ಕಬಾಬ್ ಮಾಡಿದ್ವು. ಆಮೇಲೆ ಮತ್ತೆ ಚಿಪ್ಸ್ ಮಾಡಿದ್ವು, ಬೋಂಡ ಮಾಡಿದ್ವು. ಆ, ಇನ್ನು ಹಲವಾರು ರೀತಿ ಇನ್ನೂ ಮಾಡ್ಬೋದಿತ್ತು, ಆದ್ರೆ ಸಮಯದ ಕೊರತೆಯಿಂದ ಇಷ್ಟು ಮಾತ್ರ ಮಾಡಿದ್ರು. ಒಟ್ಟು ಈಗ ಹಲಸಲ್ಲಿ ಚಿಕ್ಕ ಎಳೆ ಹಲಸಿನಿಂದ ಹಿಡಿದು ಹಣ್ಣಾಗೋ ತನಕ ಎಪ್ಪತ್ತೆರಡು ವಿವಿಧ ಬಗೆಯ ಖಾದ್ಯಗಳನ್ನ ಮಾಡಬಹುದು. ಮಾಡಿ ನಾವು ಹಲಸನ್ನ ಹೆಚ್ಚು ಹೆಚ್ಚು ಬಳಸಿ ತಿಂದ್ರೆ ಅದರಲ್ಲಿ ತುಂಬಾ ಆಂಟಿ ಆಕ್ಸಿಡೆಂಟ್ಸ್ ಇರೋದ್ರಿಂದ ಮನುಷ್ಯರಿಗೆ ತುಂಬಾ ಆರೋಗ್ಯಪೂರ್ವಕವಾಗಿ ಕೆಲಸ ಮಾಡುತ್ತದು ಅಂತ ಹೇಳ್ಬಿಟ್ಟು ಆ, ಸಂಶೋಧನೆಗಳಾಗಿರೋದ್ರಿಂದ ಹೆಚ್ಚು ಹೆಚ್ಚು ಹಲಸನ್ನ ನಾವು ಆ, ಹಳ್ಳಿ ಭಾಗದಲ್ಲಿ ಆರಕ್ಕೆ ಮೂರರಂಗೆ ಮಾರ್ತಾರೆ ಹಲಸನ್ನ. ಒಂದು ಇಪ್ಪತ್ತು ರೂಪಾಯಿ, ಹತ್ತು ರೂಪಾಯಿ, ಮೂವತ್ತು ರೂಪಾಯಿ ಹಿಂಗೆಲ್ಲ ಬೇರೆ ಬೇರೆ ಕಡೆಗೆ ಬಂದು ಕಡೆಯಿಂದ ಬಂದು ಲಾರಿಲಿ ತುಂಬ ತಗೊಂಡು ತುಂಬ್ಕೊಂಡು ಹೋಗ್ತಾರೆ. ಮರ ಇರೋರು ಹಲಸಿನಕಾಯಿ ಯೂಸೇ ಮಾಡಿರಲ್ಲ. ಹಂಗಾಗಿ ಅವರೆಲ್ಲ ಯೂಸ್ ಮಾಡಲಿ ಅಂತ ಹೇಳ್ಬಿಟ್ಟು ಅವೇರ್ನೆಸ್ ಮೂಡಿಸೋ ಸಲುವಾಗಿ ಇಂಥ ಮೇಳಗಳನ್ನ ಆ, ಮಾಡ್ತಾ ಇದ್ದೀವಿ.